ಸರಳತೆಯಲ್ಲಿ ಸುಖವಿದೆ, ಸರಳತೆಯಲ್ಲಿ ಸುಖವಿದೆ, ನೆಮ್ಮದಿಯೂ ಇದೆ. ಆಡಂಬರದಲ್ಲಿ ಅಹಂ ಅವಿತುಕೊಂಡಿರುವುದಯ್ಯ, ಆಡಂಬರದಲ್ಲಿ ಅಹಂ ಅವಿತುಕೊಂಡಿರುವುದಯ್ಯ. ತ್ಯಾಗದಲ್ಲಿ ಶಾಂತಿ ಇದೆ, ತ್ಯಾಗದಲ್ಲಿ ಶಾಂತಿ ಇದೆ, ಸಂತೃಪ್ತಿ ಇದೆ, ಸಂತೃಪ್ತಿ ಇದೆ. ಭೋಗದಲ್ಲಿ ದುಃಖ ದುಮ್ಮಾನಗಳಿವೆ ಅಯ್ಯ, ಭೋಗದಲ್ಲಿ ದುಃಖ ದುಮ್ಮಾನಗಳು ಇವೆ ಅಯ್ಯ. ತ್ಯಾಗ ಭೋಗ ಸರಳತೆಗಳ ಸಮನ್ವಯದಲ್ಲಿ, ತ್ಯಾಗ ಭೋಗ ಸರಳತೆಗಳ ಸಮನ್ವಯದಲ್ಲಿ ಸಂತೃಪ್ತ ಜೀವನದ ರಹಸ್ಯ ಅಡಗಿರುವುದಯ್ಯ, ಸಂತೃಪ್ತ ಜೀವನದ ರಹಸ್ಯ ಅಡಗಿರುವುದಯ್ಯ. ಅಪ್ರತಿಮ ಚೇತನ, ಅಪ್ರತಿಮ ಚೇತನ. ಸರಳತೆಯಲ್ಲಿ ಸುಖವಿದೆ, ನೆಮ್ಮದಿಯೂ ಇದೆ. ಈ ವಚನದ ಮೂಲಕವಾಗಿ ಲೌಕಿಕ ಬದುಕಿನ ರಹಸ್ಯವನ್ನು ದಾರ್ಶನಿಕರು ಕಂಡುಕೊಂಡ ರೀತಿಯನ್ನು ನನ್ನ ತಿಳುವಳಿಕೆಯ ಮೂಲಕವಾಗಿ ಹಂಚಿಕೊಳ್ಳಲಿಕ್ಕೆ ಬಯಸ್ತಾ ಇದ್ದೇನೆ. ಬದುಕು, ಈ ಮರ್ತ್ಯಲೋಕದ ಬದುಕು ಎಷ್ಟು ಸರಳವಾಗಿರುತ್ತದೆಯೋ ಅಷ್ಟು ಸುಖವೂ ಇದೆ. ನಾವು ಆಡಂಬರಕ್ಕೆ ಮನಸ್ಸೋತರೆ ಅಹಂ ಪ್ರವೃತ್ತಿ ತನ್ನಿಂದ ತಾನೇ ಬೆಳೆಯುತ್ತದೆ, ತನ್ನಿಂದ ತಾನೇ ಬೆಳೆಯುತ್ತದೆ. ಅನೇಕ ತತ್ವಜ್ಞಾನಿಗಳು ಅವರ ಜೀವನ ಚರಿತ್ರೆಯನ್ನು ತಾವೆಲ್ಲ ಕೇಳಿರಬಹುದು, ಓದಿರಬಹುದು. ರಾಜನಾದ ಸಿದ್ಧಾರ್ಥ ಅಂತಃಪುರದ ಅರಮನೆ ಎಲ್ಲ ಸುಖೋಪಭೋಗಗಳನ್ನೂ ತಿರಸ್ಕರಿಸಿ ಅರಮನೆಯಿಂದ ಹೊರಗೆ ಬಂದ. BASAVANNA ನವರು ಬಿಜ್ಜಳನ ಪ್ರಧಾನಮಂತ್ರಿಯಾಗಿದ್ದರೂ ಸಹಿತ ಅನುಭವ ಮಂಟಪದಲ್ಲಿ ಡೋಹರ ಕಕ್ಕಯ್ಯನ ಪಕ್ಕದಲ್ಲಿ ಕುಳಿತುಕೊಂಡು, ಸತ್ಯಕ್ಕನೊಂದಿಗೆ ಕುಳಿತುಕೊಂಡು ಮಾದಾರ ಹರಳಯ್ಯನ ಮನೆಗೆ ಹೋಗಿ, ನೋಡ್ರಿ ಹೇಗಿದೆ ಅದು, ಸಾಮಾನ್ಯರಲ್ಲಿ ಸಾಮಾನ್ಯನಾಗಿ ಬದುಕಿದ ನಮ್ಮ BASAVANNA ನವರು. ಪ್ರಭುದೇವರು, ಅಕ್ಕ ಮಹಾದೇವಿ, ಎಲ್ಲ ಶರಣರ ಚರಿತ್ರೆಯನ್ನು ತಾವೆಲ್ಲ ಕೇಳಿರಬಹುದು. ಪ್ರತಿಯೊಬ್ಬರೂ ಅತ್ಯಂತ ಸರಳ ರೀತಿಯಲ್ಲಿ ಬದುಕಿದ್ದನ್ನು ನಾವು ನೋಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಅವರ ವಚನ ವಚನಗಳ ಮೂಲಕವಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯವಿದೆ. ಯಾಕಿಷ್ಟು ಹಂಗಾರೆ ಇವರು ವ್ಯಕ್ತಿಗಳು ಸರಳವಾಗಿದ್ದಾರೆ? ಅದಕ್ಕಾಗಿ ನಾನು ಹೇಳುವಂತಹದ್ದು, ಸರಳತೆಯಲ್ಲಿ ಸುಖವಿದೆ.
ಇದು ಶರಣರ ವಿಚಾರ ಆಯಿತು. ಇನ್ನು ನಮ್ಮ ನಿಮ್ಮ ವಿಚಾರವನ್ನು ನಾನು ಹೇಳ್ತಾ ಇದ್ದೀನಿ. ಈಗ ನಾನೀಗ ಒಂದು ಶರ್ಟ್ ಹಾಕಿದ್ದೇನೆ, ಒಂದು ಪ್ಯಾಂಟ್ ಹಾಕಿದ್ದೇನೆ ಅಷ್ಟೇ. ಬೇಸಿಗೆ ಕಾಲ ಇದು, ಅತ್ಯಂತ ಆಡಂಬರದಿಂದ ಕೋಟು ಬೂಟು ಹ್ಯಾಟು ಹಾಕಿಕೊಂಡು ಬಂದಿದ್ದರೆ ಆ ಬೆವರಿನ ಸೆಕೆಯಲ್ಲಿ, ಸೆಕೆಯ ಬೆವರಿನ ಮೂಲಕವಾಗಿ ನನ್ನ ಕಾಯದ ಮೂಲಕವಾಗಿ, ನನ್ನ ದೇಹದ ಮೂಲಕವಾಗಿ ನಾನೇ ಮುಜುಗರವನ್ನು ಅನುಭವಿಸ್ತಾ ಇದ್ದೆ. ಬೇಸಿಗೆ ಕಾಲದ ಸ್ಥಿತಿಯಲ್ಲಿ ನಾನು ಸರಳವಾಗಿದ್ದಾಗ ಮಾತ್ರ ನನ್ನ ಕಾಯಕ್ಕೂ ನೆಮ್ಮದಿ, ಮನಸ್ಸಿಗೂ ನೆಮ್ಮದಿ, ಭಾವನೆಗಳಿಗೂ ನೆಮ್ಮದಿ ಇದೆ. ಚಳಿಗಾಲದಲ್ಲಿ ಬಟ್ಟೆ ಹಾಕಿಕೊಳ್ಳೋಣ, ಆದರೆ ಬೇಸಿಗೆ ಕಾಲದಲ್ಲಿ ಸಹಿತ ನಾನು ಎಲ್ಲ ಆಡಂಬರದ ಬಟ್ಟೆ ಬರೆಗಳನ್ನು ಹಾಕಿಕೊಂಡು ಬಂದರೆ ಅದರಿಂದ ದುಃಖ ಅನುಭವಿಸುವವನು ನಾನೇ ಮೊದಲು. ಆ ದುಃಖದಿಂದ ಮಾನಸಿಕವಾಗಿ ನಾವು ಜರ್ಜರಿತರಾಗುತ್ತೇವೆ. ನಮ್ಮ ಭಾವನೆಗಳು ಮುಜುಗರವನ್ನು ಅನುಭವಿಸುತ್ತವೆ, ಅರಳುವುದಿಲ್ಲ, ಕೆರಳುತ್ತವೆ. ಅಷ್ಟೇ ಅಲ್ಲ, ನಮ್ಮಲ್ಲಿ ಅಹಂಕಾರ ಪ್ರವೃತ್ತಿ ಉತ್ಪತ್ತಿಯಾಗುತ್ತದೆ. ಅಹಂಕಾರ ಮನುಷ್ಯನ ಅವನತಿಗೆ ಕಾರಣ. ಅದಕ್ಕಾಗಿ ನಾನು ಹೇಳುವಂತಹದ್ದು, ಸರಳತೆಯಲ್ಲಿ ಸುಖವಿದೆ. ಈಗ ಬೇಸಿಗೆ ಕಾಲ, ಚಳಿಗಾಲ ಹೇಗೆ ಅವರದೆಲ್ಲ ಆ ಕಾಲಕ್ಕನುವರ್ತಿಯಾಗಿ ನಮ್ಮ ಬಟ್ಟೆ ಬರೆ ತೆಗೆದುಕೊಳ್ಬೇಕು. ಅದೇ ರೀತಿ ಆಹಾರವನ್ನು ಅನುಭವಿಸಬೇಕು, ಆಹಾರವನ್ನು ಊಟ ಮಾಡಬೇಕು. ಇಂಥ ಎಲ್ಲ ಪರಿಕರ ಪರಿಕ್ರಮಗಳಿಗೆ ಉದಾಹರಣೆಯಾಗಿ ನಿಮಗೆ ಜೀವಂತ ನಮ್ಮೆದುರಿಗೆ ಬದುಕಿ ಹೋದ ವ್ಯಕ್ತಿಗಳ ಚಿತ್ರಗಳು ಕೊಡ್ತಾ ಇದ್ದೇನೆ. ಮಹಾತ್ಮ ಗಾಂಧೀಜಿಯವರು ಎರಡೇ ಎರಡು ತುಂಡು ಬಟ್ಟೆಗಳು. ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ನಮ್ಮ ದೇಶದ ಪ್ರಧಾನಮಂತ್ರಿಯಾಗಿದ್ದರು, ಎರಡೇ ಎರಡು ಒಂದು ಜೊತೆ ಬಟ್ಟೆ ಅಷ್ಟೇ ಅವರದು. ಇದು ವಾಸ್ತವಿಕ ಜಗತ್ತಿನ ಪರಿಚಯ ಇದು. ಇನ್ನು ಚಾರಿತ್ರಿಕ ವ್ಯಕ್ತಿಗಳು, BASAVANNA ನ ವಿಚಾರವನ್ನು ನಮಗೆ ಹೇಳಿದ್ದೆ ನಾನು, ಸಾಕ್ರೆಟಿಸನ ವಿಷಯವನ್ನು ಹೈ ತಿಳ್ಕೊಳ್ಳ್ರಿ. ಯಾವ ದಾರ್ಶನಿಕರಿರಲಿ, ಯಾವ ತತ್ವಜ್ಞಾನಿಗಳಿರಲಿ ಅತ್ಯಂತ ಸರಳವಾಗಿ ಬದುಕಿದ್ದಾರೆ. ಈಗ ಪ್ರಸ್ತುತ ಸಿದ್ದೇಶ್ವರ ಸ್ವಾಮೀಜಿಯವರು, ಬಿಜಾಪುರ ಸಿದ್ದೇಶ್ವರ ಸ್ವಾಮೀಜಿಯವರು ಒಂದು ಲುಂಗಿ ಒಂದು ಅಂಗಿ, ಎರಡೇ, ಒಂದು ಲುಂಗಿ ಒಂದು ಅಂಗಿ. ಜ್ಞಾನಿಗಳು, ಇಡೀ ಪ್ರಪಂಚದ ಜ್ಞಾನ ಪಡೆದುಕೊಂಡ ವ್ಯಕ್ತಿಗಳು ನಮ್ಮ ಸಿದ್ದೇಶ್ವರ ಸ್ವಾಮೀಜಿಯವರು. ಅವರಿಗೆ ಜ್ಞಾನ ಋಷಿ, ಜ್ಞಾನಾಶ್ರಮದ ವ್ಯಕ್ತಿ ಅಂತ ಕರೀತಾರೆ. ಯಾಕಪ್ಪ ಅಂದರೆ ಅಲ್ಲಿ ಅಂಥ ಸರಳತೆಯಲ್ಲಿ ಆ ವ್ಯಕ್ತಿತ್ವ, ಆ ಸುಖ, ಆ ನೆಮ್ಮದಿ, ಆ ಸಂತೃಪ್ತಿ, ಆ ಶಾಂತಿ ಇದೆ. ಇದು ಬಟ್ಟೆ ವಿಷಯ ಆಯಿತು. ವಸತಿಗಾಗಿ ಬಟ್ಟೆ ವಿಷಯ ಆಗಲಿ, ಆಹಾರದ ವಿಷಯ ಆಗಲಿ, ಎಲ್ಲಿ ಸರಳವಿದೆಯೋ ಅದು ನಿಜವಾಗಿಯೂ ಆರೋಗ್ಯಕ್ಕೆ ಕಾಪಾಡ್ತದೆ. ದೈಹಿಕ ಮತ್ತು ಮಾನಸಿಕ ಭಾವನಾತ್ಮಕ ಆರೋಗ್ಯವನ್ನು ಕಾಪಾಡುತ್ತದೆ. ಅದಕ್ಕಾಗಿ ನಾನು ಹೇಳುವಂತಹದ್ದು ನೆಮ್ಮದಿಯೂ ಇದೆ, ನೆಮ್ಮದಿಯೂ ಇದೆ.
ಮನುಷ್ಯನಿಗೆ ಈ ಜಗತ್ತಿನಲ್ಲಿ ಏನು ಕೊಟ್ಟರೂ ಸಿಗದೇ ಇರುವಂತಹ ಒಂದು ನೆಮ್ಮದಿ ಸರಳತೆಯಲ್ಲಿ ಇದೆ. ದುಡ್ಡಿನಿಂದ ಬರುವಂತಹದ್ದಲ್ಲಿದು, ಮತ್ತೊಬ್ಬರನ್ನು ನೋಡಿ ಕಲಿಯುವಂತಹದ್ದು ಅಲ್ಲ. ಹಂಗಾರೆ ನಮ್ಮ ಜೀವನ ನೆಮ್ಮದಿಯಿಂದ ಇರಬೇಕಾಗಿದ್ದರೆ ದೈಹಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ, ವೈಚಾರಿಕವಾಗಿ ನಾವು ಸುಖವಾಗಿರಬೇಕಾಗಿದ್ದಪ್ಪ ಸರಳ ಜೀವನ. ಅದನ್ನೇ ಸಿಂಪಲ್ ಲಿವಿಂಗ್ ಹೈ ಥಿಂಕಿಂಗ್ ಎಂದು ಕರೆಯುತ್ತಾರೆ. ಇಂಥ ಜೀವನ ಪ್ರತಿಯೊಬ್ಬ ವ್ಯಕ್ತಿಗೂ ಅತ್ಯವಶ್ಯವಾಗಿ ಬೇಕೇ ಬೇಕು. ಆದರೆ ಆಡಂಬರಕ್ಕೆ ಮನಸ್ಸು ಹಾತೊರಿತಾ ಇದೆ ಪ್ರತಿಯೊಬ್ಬರದು ಇವತ್ತು ಇತ್ತೀಚೆಗೆ. ಅದು ವಿಶೇಷವಾಗಿ ಇತ್ತಿತ್ತಲಾಗಂತೂ ಈ ಇಪ್ಪತ್ತು ಇಪ್ಪತ್ತೊಂದನೇ ಶತಮಾನದಲ್ಲಿ ಮನುಷ್ಯ ಕುಲ ಆಡಂಬರಕ್ಕೆ ಮಾರು ಹೋಗಿಬಿಟ್ಟಿದೆ. ಈ ಆಡಂಬರದಿಂದ ಮನುಷ್ಯರಲ್ಲಿ ಅಹಂ ಪ್ರವೃತ್ತಿ ಉತ್ಪತ್ತಿ ಆಗುತ್ತದೆ. ಅತಿ ನಿಮಗೆ ಸುಲಭವಾಗಿ ಗೊತ್ತಾಗುವ ರೀತಿಯಲ್ಲಿ ನನ್ನ ಮನೆಯಲ್ಲಿ ಒಂದು ಸಣ್ಣ ಕಾರ್ ಇದೆ ಅಂತ ತಿಳ್ಕೊಳ್ಳಿ. ಪಕ್ಕದ ಮನೆಯವನು ಒಂದು ಒಳ್ಳೆಯ ಕಾರ್ ತಂದ, ಕಾಂಟೆಸ ಕಾರ್ ತಂದರು. ಅದನ್ನು ನೋಡಿ ಇವು ಶುರುವಾತಿಲ್ಲೇ. ಹಂಗಾರೆ ಈ ಮಾರುತಿ ಕಾರ್ ಬದಲಾವಣೆ ಮಾಡಬೇಕು, ಅವನ ಹಂಗಾಗಿ ನಾ ಕಾರ್ ತರಬೇಕು, ಕಾರ್ ತರಕ್ಕೆ ಹೋದ್ರೆ ಸಾಲ ಮಾಡ್ಕೋಬೇಕು, ಸಾಲ ಮಾಡಕ್ಕೆ ಬ್ಯಾಂಕ್ ಅಲ್ದಾಡಬೇಕು, ಅಲ್ದಾಡಕ್ಕೆ ಶುರುವಾತು ಅಹಂ, ಅವನೊಂದಿಗೆ ನಾನೊಬ್ಬ ಸರಿಸಾಟಿಯಾಗಿ ಮತ್ಸರದ ಮನೋಭಾವನೆ ಉತ್ಪತ್ತಿ ಆಗ್ತಾ ಇದೆ. ಈ ಆಡಂಬರ ಏನಿದೆಯಲ್ಲ ಮನುಷ್ಯರನ್ನು ಅವಗುಣಗಳಿಗೆ ತಳ್ಳುತ್ತದೆ, ರೋಷಾವೇಶಕ್ಕೆ ಈಡಾಗುತ್ತವೆ, ಮದವ ಮತ್ಸರಕ್ಕೆ ಈಡಾಗುತ್ತವೆ, ಅದರ ಜೊತೆಗೆ ಮಾನಸಿಕ ನೆಮ್ಮದಿಯನ್ನು ಕಳೆಯುತ್ತವೆ. ಹಂಗಾರೆ ಏನ್ರಿ ಇವನ್ನೆಲ್ಲ ತರಬಾರ್ದನ್ನೋ ಅಂತ ಅನುಭವ ನೀವು. ಉಳ್ಳವರು ಶಿವಾಲಯ ಮಾಡುವರು ಅಂತ ಹೇಳಿದ್ರಲ್ಲ, ಉಳ್ಳವರು ಮಾಡಿಕೊಳ್ಳಲಿ. ನಮ್ಮ ಜೀವನ ನಡೆಸಲಿಕ್ಕೆ ಎಷ್ಟು ಅವಶ್ಯವಿದೆಯೋ ಅದಕ್ಕೆ ಬೇಸಿಕ್ ನೆಸೆಸಿಟೀಸ್ ಅಂತ ಕರೀತಾರೆ. ಮೂಲಭೂತ ಸೌಕರ್ಯಗಳನ್ನು ಪಡೆದುಕೊಂಡು ಜೀವನ ಮಾಡಲಿಕ್ಕೆ ಸಾಧ್ಯವಿದೆ. ಅದರ ಮೂಲಕವಾಗಿ ನಾನೂ ಸಂತೋಷವಾಗಿರಬಹುದು, ಸಮಷ್ಟಿ ಕಲ್ಯಾಣವನ್ನು, ಸಮಾಜವನ್ನು ನಾನು ಸಂತೃಪ್ತಿಯಿಂದ ಇರಲಿಕ್ಕೆ ಸಾಧ್ಯವಾಗ್ತಾ ಇದೆ. ಆಡಂಬರಕ್ಕೆ ನಾವು ಅವಕಾಶ ಕೊಟ್ವಿ ಅಂದ್ರೆ ಅಹಂಕಾರ ಎನ್ನುವಂತಹದ್ದು ಅವನತಿಗೆ ಕಾರಣ. ಮನುಷ್ಯನನ್ನು ಅವನತಿಗೆ ಅವನತಿಯ ಕೂಪಕ್ಕೆ ತಳ್ಳಬೇಕಾಗಿದ್ದರೆ ಅವನಲ್ಲಿ ಆಡಂಬರದ ಪ್ರವೃತ್ತಿಯನ್ನು ಬೆಳೆಸಬೇಕಂತ ಅವರಿಗೆ. ಅದನ್ನು ಹಳ್ಳಿ ಒಳಗೆ ಅಥವಾ ಪೇಟೆ ಒಳಗೆ ಒಂದು ಹೇಳ್ತಾರೆ ಮಾತನ್ನು, ಆ ಮನುಷ್ಯನ ಹಾಳು ಮಾಡ್ಬೇಕಾ ನೀವು ಹಂಗಾರೆ ಒಂದು ಹಳೆ ಕಾರು ಅಥವಾ ಹಳೆಯ ಲಾರಿ ಕೊಡಿಸ್ರಿ ಅವಾಗ, ಕೊಡಿಸಿದಪ್ಪರ ಅವನ ಆಡಂಬರ ಎಲ್ಲ ತನ್ನಿಂದ ತಾನೇ ನಾಶವಾಗಿ ಹೋಗ್ತಾ ಇದೆ. ಹಂಗಾರೆ ಇಲ್ಲಿ ಈ ಆಡಂಬರ ಎನ್ನುವಂತಹದ್ದು ಅಂತರಂಗದಲ್ಲಿ ಅವಿತುಕೊಳ್ಳುತ್ತದೆ. ಅದಕ್ಕಾಗಿ ಕೊನೆಯ ಸಾಲನ್ನು ನಾನು ಅತಿ ಪ್ರಮುಖವಾಗಿ ಹೇಳ್ತಾ ಇದ್ದೇನೆ ಈಗ. ತ್ಯಾಗ, ಭೋಗ, ಸರಳತೆಗಳ ಸಮನ್ವಯದಲ್ಲಿ ಬುದ್ಧ ಸನ್ಯಾಸಿಯಾಗಿ ಅಡವಿಗೆ ಹೋಗಿ ತಪಸ್ಸು ಮಾಡಿಕೊಂಡು ಸಿದ್ಧಾರ್ಥನಂತ ತಪ ಬುದ್ಧ ತಪಸ್ಸು ಮಾಡಿದ, ಕೂಳು ನೀರು ಬಿಟ್ಟ, ಸಾಯೋ ಪ್ರಸಂಗ ಬಂತು, ಬಿಟ್ಟು ಕೊಟ್ಬಿಟ್ಟ.
ಊಟ ಮಾಡಿದ, ಕಾಡಿನಿಂದ ನಾಡಿಗೆ ಬಂದ, ಅರಿವನ್ನು ಪಡೆದುಕೊಂಡು ಅಲ್ಲಿ ಸಹಜವಾಗಿ ಆ ಅತಿ ತ್ಯಾಗವನ್ನು ಬಿಟ್ಟ, ಅತಿ ಭೋಗವನ್ನು ಬಿಟ್ಟ, ಸಮನ್ವಯ ಮಾರ್ಗ, ಮಧ್ಯಮ ಮಾರ್ಗವನ್ನು ಹಿಡಿದುಕೊಂಡ ಯಾರು? ಬುದ್ಧ. BASAVANNA ವರು ಸೇರಿ ಗೃಹಸ್ಥರಾಗಿದ್ದರು, ಹೆಂಡತಿ ಇದ್ದರು, ಹೌದಾ? ಹೆಂಡತಿ, ಮನೆ, ಮಠ ಎಲ್ಲವಿದ್ದು. ಆದರೆ ಆತ ಇಂದಿಂಗೆ ನಾಳೆಂಗೆ ಬೇಕೆಂದು ನಾದೊಡೆ ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ ಎನ್ನುವಂಥ BASAVANNA ವರ ಮಾತು. ಅಂದರೆ ಕೂಡಿಡುವ ಪ್ರವೃತ್ತಿಯನ್ನು ತಿರಸ್ಕರಿಸಿದರು. ಎಲ್ಲ ಶರಣರು ಸಹಿತ ಅದೇ ರೀತಿಯಾಗಿದ್ದರು. ಕಾಯಕ ಮಾಡುತ್ತಾ ಕಾಯಕ ಮಾಡುತ್ತಾ ಅದರ ಫಲವನ್ನು ಊಟ ಮಾಡ್ತಾಯಿದ್ರು, ದಾಸೋಹ ಮಾಡ್ತಾಯಿದ್ರು. ಅದು ಹಾಗಾದ್ರೆ ಇವೆಲ್ಲ ಈ ಸಮನ್ವಯ ಮಾರ್ಗ. ನಾನು ಊಟ ಮಾಡಬೇಕು, ನನ್ನೊಂದಿಗೆ ಇತರರು ಊಟ ಮಾಡಬೇಕು, ಹೌದಾ? ನನ್ನೊಂದಿಗೆ ಇತರರು ಬದುಕಬೇಕು. ಆವಾಗ ಈ ಭೂಲೋಕವೇ ಸ್ವರ್ಗಲೋಕವಾಗುತ್ತದೆ. ತ್ಯಾಗ, ಭೋಗ, ಸರಳತೆಗಳ ಸಮನ್ವಯದಲ್ಲಿ ಈ ಮನೋಭಾವನೆಯನ್ನು ನಾವು BASAVANNA ನವರ ಮಾರ್ಗದಲ್ಲಿ ಗೃಹಸ್ಥರಾಗಿದ್ದುಕೊಂಡು ಬುದ್ಧನ ಸಮನ್ ಮಧ್ಯಮ ಮಾರ್ಗದಲ್ಲಿ ನಾವು ಬದುಕುವಂಥ ಕ್ರಿಯೆಯನ್ನು ಇಟ್ಕೊಂಡೆಪಾರ ಸಂತೃಪ್ತ ಜೀವನದ ರಹಸ್ಯ ಅಡಗಿರುವುದಯ್ಯ. ನಾವು ಈ ಭೂಲೋಕದಲ್ಲಿ ಮರ್ತ್ಯಲೋಕದಲ್ಲಿ ಅತ್ಯಂತ ಸಂತೃಪ್ತಿಯಾಗಿ ಬದುಕಬೇಕಾಗಿದ್ದರೆ ಅತಿ ಆಸೆ ದುಃಖಕ್ಕೆ ಕಾರಣ. ಬುದ್ಧನ ಮಾರ್ಗ, BASAVANNA ನವರು ಹೇಳುವ ರೀತಿಯಲ್ಲಿ ಸರಳವಾದ ಬದುಕು, ಹಿಂದಿಂಗೆ ನಾಳೆಂಗೆ ಬೇಕೆಂದ್ರೆ ನೋಡಿ ನಿಮ್ಮ ನಿಮ್ಮ ಪ್ರಭತರಾಣಿ ಎನ್ನುವಂಥ ರೀತಿಯಲ್ಲಿ ಈ ಮನೋಭಾವನೆ ತ್ಯಜಿಸಬೇಕು. ಎಷ್ಟು ಸಾಧ್ಯವಿದೆಯೋ ಅಷ್ಟು ಸರಳವಾಗಿ ಬದುಕಲಿಕ್ಕೆ ಅವಕಾಶವನ್ನು ನಾವು ಪಡ್ಕೊಳ್ಬೇಕು. ಆವಾಗ ನಮ್ಮ ಶರಣರ ಸ್ವಭಾವ ನಮ್ಮಲ್ಲಿಯೂ ಬರುತ್ತವೆ. ಅಷ್ಟೇ ಅಲ್ಲ, ಆ ಸತ್ಸಂಗದ ಮೂಲಕವಾಗಿ, ಆ ವಚನಗಳ ಆಲೈಕೆ ಮೂಲಕವಾಗಿ ನಾವು ಸಹಿತ ಸಂತೃಪ್ತಿಯ ಜೀವನವನ್ನು ನಡೆಸಬಹುದು. ಅದನ್ನು ಹಳ್ಳಿ ಒಳಗೆ ಹಾಸಿಗೆ ಇದ್ದಷ್ಟು ಕಾಲು ಚಾಚು ಎಂದು ಹೇಳುತ್ತಾರೆ. ಅಂದರೆ ನಮ್ಮ ದುಡಿಮೆ ನಮ್ಮ ದುಡಿಮೆಗೆ ತಕ್ಕಂಗೆ ಬದುಕಿರಬೇಕು. ಆಡಂಬರಕ್ಕೆ ಅವಕಾಶವನ್ನು ಕೊಡಬಾರದು. ಆಡಂಬರದ ಜೀವನ ಅಹಂಕಾರ, ಅಹಂಕಾರ ಮನುಷ್ಯನ ಅವನತಿಗೆ ಕಾರಣವಾಗ್ತಾ ಇದೆ. ಅದಕ್ಕಾಗಿ ಅದು ಬೇಡ. ಸರಳತೆಯಲ್ಲಿ ನಾವು ಬದುಕೋಣ, ನಾವು ನೀವು ಬದುಕಿ ಆ ಶರಣ ಮಾರ್ಗದಲ್ಲಿ ಮುನ್ನಡೆಯೋಣ. ಇಂಥ ಮಾರ್ಗವನ್ನು ಆ ಪರಮಾತ್ಮನಲ್ಲಿ ಬೇಡಿಕೊಂಡು ಚೆನ್ನಾಗಿ ಬದುಕೋಣ. ಮರ್ತ್ಯಲೋಕದಲ್ಲಿ ನಾವು ನೀವು ನಮ್ಮ ಮಾನವೀಯ ಮೌಲ್ಯಗಳನ್ನು ಉಳಿಸಿಕೊಂಡು ಸರಳವಾಗಿ ಬದುಕೋಣ. ಸರ್ವರಿಗೂ ಶರಣು ಶರಣಾರ್ಥಿ.